ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಸೊ ಇವತ್ತು ಒಂದು ಮಹತ್ವದ ಬೆಳವಣಿಗೆ, ಅದು ಜಮ್ಮು ಕಾಶ್ಮೀರಕ್ಕೆ ಸಂಬಂಧಪಟ್ಟದ್ದು. ಜೆನಾಬ್ ನದಿ ಏನಿದೆ ಅದಕ್ಕೆ ಅಡ್ಡಲಾಗಿ ನಿರ್ಮಿಸಿದಂಥ ವಿಶ್ವದ ಅತಿ ಎತ್ತರದ ಕಮಾನು ರೈಲ್ವೆ ಸೇತುವೆಯನ್ನ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ಉದ್ಘಾಟಿಸಿದರು. ಇದು ಹಿಸ್ಟಾರಿಕ್, ಯಾಕೆಂದ್ರೆ ಈ ಒಂದು ಸೇತುವೆ ನಿರ್ಮಾಣ ಯೋಜನೆ ಪ್ರಾರಂಭ ಆದದ್ದು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರ ಹೊತ್ತಿಗೆ. ಆಗ ಕಷ್ಟ ಇತ್ತು, ಅದು ಯಾವುದು ಅಂತ ವಿವರಿಸಕ್ ಹೋಗಲ್ಲ, ಕಷ್ಟಗಳಿದ್ದು. ನಂತರ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಿಯಾದ ಸಂದರ್ಭದಲ್ಲಿ ಯೋಜನೆಗೆ ಹೆಚ್ಚಿನ ಒತ್ತು ಕೊಟ್ಟರು. ಸೊ ಅದಾದ ಮೇಲೆ ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬಂದ ಮೇಲೆ ಇದು ತೀವ್ರ ಗತಿಯಲ್ಲಿ ಮುಂದುವರಿತು. ಇವತ್ತು ಅವರೇ ಅದನ್ನ ಉದ್ಘಾಟಿಸಿದ್ರು. ಅದರಿಂದ ಇದು ಹಿಸ್ಟಾರಿಕ್ ಅಂತ. ಸೊ ಇದನ್ನ ಅವರು ಉದ್ಘಾಟನೆ ಮಾಡಿದ ಮೇಲೆ ಅವರು ಏನು ಜಮ್ಮುವಿನ ರಿಯಾಸಿ ಅಲ್ಲಿ ಅವರು ಭಾಷಣ ಮಾಡಿದ್ರು. ಈ ಭಾಷಣ ಹಲವು ದೃಷ್ಟಿಯಿಂದ ಮಹತ್ವಪೂರ್ಣವಾದದ್ದು. ಅಂದ್ರೆ ಜಮ್ಮು ಮತ್ತು ಕಾಶ್ಮೀರದ ಜನರ ಜೊತೆ ಮೋದಿಯವರು ಹೇಗೆ ಕನೆಕ್ಟ್ ಆಗಿದ್ದಾರೆ, ಆಗಿಲ್ವಾ, ಅವರ ಡೆವಲಪ್ಮೆಂಟ್ ಅವರು ಜಮ್ಮು ಕಾಶ್ಮೀರದಲ್ಲಿ ಮಾಡ್ತಾ ಇರೋದು ನಿಜ, ಅಭಿವೃದ್ಧಿ ನಿಜ, ಆದರೆ ಅಲ್ಲಿ ಜನರ ಜೊತೆ ಹೇಗೆ ಕನೆಕ್ಟ್ ಆಗಿದ್ದಾರೆ ಅದು ಬಹಳ ಕುತೂಹಲಕರವಾದ್ದು. ಅವರ ಭಾಷಣ, ಯೂಸ್ವಲಿ ಮೋದಿಯವರು ಭಾಷಣ ಶೂರರು, ಅವರು ಅದ್ಭುತವಾಗಿ ಭಾಷಣ ಮಾಡಿ, ಅಂದ್ರೆ ಅದು ಅವರಿಗೆ ಟೀಮ್ ಇದೆ, ಟೀಮ್ನವರು ಭಾಷಣ ರೆಡಿ ಮಾಡಿಕೊಡ್ತಾರೆ, ಅದನ್ನ ನಾಟಕೀಯವಾಗಿ ಅದನ್ನ ಮೋದಿಯವರು ಪ್ರೆಸೆಂಟ್ ಮಾಡ್ತಾರೆ. ಯಾವ ಸಂದರ್ಭದಲ್ಲಿ ಮುಖವನ್ನು ಬಲಕ್ಕೆ ತಿರ್ಸ್ಬೇಕು, ಯಾವ ಸಂದರ್ಭದಲ್ಲಿ ಎಡಕ್ಕೆ ತಿರ್ಸ್ಬೇಕು, ಯಾವ ಸಂದರ್ಭದಲ್ಲಿ ಪಾಸ್ ಕೊಡಬೇಕು, ಯಾವ ಸಂದರ್ಭದಲ್ಲಿ ತಲೆ ಕೆಳಗೆ ಮಾಡಬೇಕು, ಯಾವ ಸಂದರ್ಭದಲ್ಲಿ ಬೆರಳನ್ನ ಹಿಂಗೆ ಎತ್ತಿ ಎತ್ತಿ ಹಿಂಗೆ ಚುಚ್ಚಬೇಕು, ಇದೆಲ್ಲ ನಮ್ಮ ಪ್ರಧಾನಿಗಳಿಗೆ ಬಹಳ ಚೆನ್ನಾಗಿ ಗೊತ್ತು. You will do it perfect. ಅವರು ಆಕ್ಟರ್ ಅನ್ನೋದ್ರಲ್ಲಿ ನನಗೇನು ಅನುಮಾನ ಇಲ್ಲ, ಬಹಳ ಅದ್ಭುತವಾಗಿ ಅವರು ಕಮ್ಯುನಿಕೇಟ್ ಮಾಡ್ತಾರೆ. ಆದ್ರೆ ಅವರು ಇವತ್ತು ಅವರು ಭಾಷಣ ಮಾಡಿದ ರಿಯಾಸಿ ಏನಿದೆ ಅದು ಜಮ್ಮು ಪ್ರದೇಶದಲ್ಲಿ ಬರುತ್ತೆ. ಮಾತಾ ವೈಷ್ಣೋದೇವಿ ದೇವಸ್ಥಾನ ಏನಿದೆ ಹಿಂದೂಗಳ ಪವಿತ್ರ ಭೂಮಿ, ಅದಕ್ಕೆ ಹತ್ತಿರದಲ್ಲಿ. ಸೊ ಅಲ್ಲಿ ಅವರು ಭಾಷಣ ಮಾಡಿದ್ರು, ಸಾಕಷ್ಟು ಸಂಖ್ಯೆಯಲ್ಲಿ ಜನ ಸೇರಿದ್ರು. ಅದರ ಜೊತೆಗೆ ಜಮ್ಮುವಿನಲ್ಲಿ ಯೂಸ್ವಲಿ ಹಿಂದೂಗಳ ಜನಸಂಖ್ಯೆ ಜಾಸ್ತಿ ಇವರು. ಸೊ ಅದರಿಂದ ಇವರು ಭಾಷಣ ಮಾಡ್ಬೇಕಾದ್ರೆ ಬಹಳ ಪರ್ಫೆಕ್ಟ್ ಆಗಿತ್ತು.
ಅದಕ್ಕೆ ಜನರ ಪ್ರತಿಕ್ರಿಯೆ ಹೇಗಿತ್ತು ಅನ್ನೋದಷ್ಟರ ಮೇಲೆ. ಅದಕ್ಕಿಂತ ಮೊದಲು ನನಗೆ ನೆನಪಾಗೋದು ಇದು ಏನು ಗೊತ್ತಾ, ನಮ್ಮ ದಕ್ಷಿಣ ಭಾರತೀಯರು ಎಸ್ಪೆಷಲಿ ತಮಿಳುಗರು ಮೋದಿಯವರನ್ನ ಮೋಡಿ ಅಂತ ಕರೀತಾರೆ. Modi, there is no the the Modi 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 ಅಂತ. ನನಗೆ ಆವಾಗ ನೆನಪಾಗೋದೇನು ಗೊತ್ತಾ, ಈ ಮೋಡಿ ಅನ್ನುವ ಒಂದು ಕಲೆ ಇದೆ ಕರ್ನಾಟಕದಲ್ಲಿ. ನಾನು ಆ ಕ ಇದರ ಮೇಲೆ, ಮೋಡಿಯ ಮೇಲೆ ಒಂದು ಅರ್ಧ ಗಂಟೆ ಎಪಿಸೋಡ್ ಕೂಡ ಮಾಡಿದ್ದೆ ಎರಡ್ ಸಾವಿರದ ನಾಲ್ಕರ ಸಂದರ್ಭದಲ್ಲಿ. ಅದು ನಾನು ಮಾಡಿದಂಥ ಎಪಿಸೋಡ್, ಮೋಡಿ ಹೇಗೆ ನಡೆಯುತ್ತೆ ಅಂತ. ಅದು ಇ ಟಿ ವಿಯಲ್ಲಿ ನಾನು ಮಾಡಿದ ಕಾರ್ಯಕ್ರಮ. ಸೊ ಅಲ್ಲಿ ಆ ಸಂದರ್ಭದಲ್ಲಿ ಮೋಡಿ ಏನು ಆರ್ಗನೈಸ್ ಮಾಡ್ತೀವಿ ನಾವು ಸೊರಬದ ಹತ್ರ, ನಾನೇ ದುಡ್ಡು ಕೊಟ್ಟು ಆರ್ಗನೈಸ್ ಮಾಡಿದ್ದೆ. ಅಲ್ಲಿ ಸ್ವಾಮೀಜಿ ಎಲ್ಲ ಸೇರ್ಕೊಂಡು ಹೇಗೆ ಮಾಡ್ತಾರೆ ಅಂತ. ಸೊ ಅದನ್ನ ಈ ಮೋಡಿ ಅನ್ನೋದೇನಿದೆ ಅಲ್ವಾ, ಅದು ಕಣ್ಕಟ್ಟು ಅಂತ. ಮೋಡಿ ಅನ್ನೋದೊಂದು ಕಣ್ಕಟ್ಟು ವಿದ್ಯೆ. ಇಂದ್ರಜಾಲ ಮಹೇಂದ್ರಜಾಲ ಅಂತಾರೆ, ಅಥವಾ ಬೆಂಗಾಲಿ ಜಾದು ಅಂತಾರೆ. ಅದಕ್ಕೆ ಕನ್ನಡದಲ್ಲಿ ಮೋಡಿ ಅಂತ. ಅಂದ್ರೆ ಮೈದಾನದಲ್ಲಿ ಇದ್ದಕ್ಕಿದ್ದ ಹಾವುಗಳು ಬರ್ತವೆ, ಒಬ್ರು ಸಿ ಕುಂಡೆ ಹೋಗ್ಬಿಟ್ಟು ಇನ್ನೊಬ್ರು ಕುಂಡೆ ಸಿಕ್ಕಾಕೊಂಡ್ಬಿಡುತ್ತೆ, ಅದನ್ನ ಎಳಿತಾರೆ, ಇನ್ನೆಲ್ಲೋ ಹೊಡಿತಾರೆ, ಇನ್ಯಾರಿಗೂ ಬಾಸ್ ಉಂಡೆಗಳು ಬರ್ತವೆ, ಇನ್ಯಾರೋ ರಕ್ತ ಕಾಯ್ತಾರೆ, ಎಲ್ಲೋ ಒಂದ್ ಕಡೆ ಕೋಳಿನ ಕುರಿ ಕಟ್ಟಿರ್ತಾರೆ, ಇಲ್ಲೆಲ್ಲೋ ಪುಸ್ಕಂತ ಹೊಡಿತಾನೆ, ಅಲ್ಲಿ ಕೋಳಿ ಸುತ್ತೋಗ್ಬಿಡುತ್ತೆ. ಈ ಮೋಡಿ ನನ್ನ ಮೇಲೆ ಬಹಳ ಪ್ರಭಾವ ಬೀರ್ತು ಆ ಸಂದರ್ಭದಲ್ಲಿ. ಎಂಥ ಒಂದು ವಿದ್ಯೆ, ಎಸ್ಪೆಷಲಿ ಆಂಧ್ರದ ಕಡೆಯವರು ಈ ವಿದ್ಯೆ ಪರಂಪರಾಗತ ಅವ್ರು ನಡ್ಸ್ಕೊಂಡ್ಬರ್ತಾರೆ ಮೋಡಿ ವಿದ್ಯೆ. ಇದೆಲ್ಲವೂ ಕಣ್ಕಟ್ಟು. ಮೈದಾನದಲ್ಲಿ ಏನ್ ನಡೀತೆ ಅಲ್ವಾ, ಅದು ಫುಲ್ ಕಣ್ಕಟ್ಟು, ಸುಳ್ಳು ಸುಳ್ಳು ಭ್ರಮೆ ಸೃಷ್ಟಿಸುತ್ತೆ. ಹಾವು ಇದಕ್ಕಿದಂಗೆ ಹಿಂಗ್ ಬಂದ್ಬಿಟ್ಟಾಗ ಅದು ಕೂತವ್ರೆಲ್ಲ ಕುಣಿಯಕ್ ಮಾಡ್ಬಿಡ್ತಾರೆ. ಅದು ಯಾವ್ಯಾವ ರೀತಿ ಹಾವುಗಳು ಕಂಡ್ರಿ, ಅದು ನೋಡಿದ್ರೆ ಕೊನೆ ನೋಡಿದ್ರೆ ಅದು ಎಲೆ ಹಾವಲ್ಲ ಏನಲ್ಲ. ಇದು ಮೋಡಿ. ಸೊ ನನಗೆ ತಮಿಳ್ನಾಡವರು ನಮ್ಮ ಪ್ರಧಾನಿಯವ್ರನ್ನ ಮೋಡಿ ಮೋಡಿ ಅಂದಾಗ ನನಗೆ ಇದಕ್ಕೆ ಈ ಕಣ್ಕಟ್ಟು ವಿದ್ಯೆ ನೆನಪಾಗುತ್ತೆ. ಯಾಕೆ ಗೊತ್ತಿಲ್ಲ, ಈ ಕಣ್ಕಟ್ಟು ವಿದ್ಯೆ ನೆನಪಾಗುತ್ತೆ, ಇಂದ್ರಜಾಲ ಮಹೇಂದ್ರಜಾಲ ನೆನಪಾಗುತ್ತೆ. ಸರಿ, ಈ ಕಮಿಂಗ್ ಟು the point, ಮೋದಿಯವರು ಇವತ್ತೇನು ಮಾತನಾಡಿದ್ರು, ಅಲ್ಲಿ ಆ ಮಾತು ಆಡಿದ ಅವರು ಏನಾದರೂ ಮೋಡಿ ಮಾಡಕ್ ಸಾಧ್ಯ ಆಯ್ತಾ? ಯೂಸುವಲಿ ಮೋದಿಯವರ ಭಾಷಣಕ್ಕೆ ಸೇರುವ ಜನ ಇದಾರಲ್ಲ, they will react like anything ಅಂತ. ಈ ಇದು ಆಪರೇಷನ್ ಸಿಂಧೂರ ಆದ್ಮೇಲೆ ಮೋದಿಯವರು ರೋಡ್ ಶೋಗಳನ್ನೆಲ್ಲ ಮಾಡಿದ್ರು ನೋಡಿ, ಆ ಸಂದರ್ಭದಲ್ಲಿ ಅದು ಏನ್ರಿ ರಿಯಾಕ್ಷನ್, ಅಬ್ಬ ಅಬ್ಬ ಮೋದಿಯವರೇ ಹೋಗ್ಬಿಟ್ಟು ಯುದ್ಧ ಗೆದ್ದು ಪಾಕಿಸ್ಥಾನ ಬಡ್ದಾಕ್ ಬಂದ್ಬಿಟ್ರೆ ಅನ್ನೋ ಟೈಪ್. ಸೊ ನಮಗೆಲ್ಲ ಇದ್ದಕ್ಕಿದ್ದಂಗೆ ಭಾರತೀಯರಿಗೆ ಖುಷಿ, ಬಡಿದ್ರು ಪಾಕಿಸ್ಥಾನ ಗೆಡಿದ್ರು, ಮೋದಿ ಐವತ್ತಾರು ಇಂಚು ನನ್ನ ಮಗ ದಾಚಾರಕ್ಕೆ ಕಚ ಕಚ್ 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 ಎಲ್ಲ ಸಂತೋಷ ಪಟ್ಟಿದ್ದು ನೋಡಿದೀವಿ. ಆದ್ರೆ ಅಂಥ ರಿಯಾಕ್ಷನ್ ಏನಿದೆ ಅದು ಜಮ್ಮುವಿನ ಈ ಭಾಷಣದಲ್ಲಿ ಇರಲಿಲ್ಲ.
ಜನ ಒಂದು ಅಥವಾ ಎರಡು ಸಂದರ್ಭದಲ್ಲಿ ಮಾತ್ರ ಅವರು ತಪ್ಪಾಳೆ ಹೊಡೆದಿದ್ದನ್ನು ನೋಡಿದೆ. ಒಂದು, ಅವರು ಭಾರತ ಮಾತಾ ಕಿ ಜೈ ಅಂತ ಅಂದ್ರು, ಅದಕ್ಕೂ ಅಂತ ರಿಯಾಕ್ಷನ್ ಇರಲಿಲ್ಲ. ಇನ್ನೊಂದ್ಸಲ ಹೇಳಿದ್ರು, ಇದು ಇಡೀ ದೇಶಕ್ಕೆ ಸೇರ್ಬೇಕು, ಭಾರತ ಮಾತಾ ಕಿ ಜೈ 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 ಅಂತ ಹೋಗ್ರು. ಸೊ ಅದಾದ್ಮೇಲೆ ಅವರು ಭಾಷಣ ಶುರು ಮಾಡಿದ್ದು ಮೋದಿಜಿ ಅವರು. ಯು ಸಿ ಏನೇನು ಡೆವಲಪ್ಮೆಂಟು ಅದು ಇದು ಮಾತಾಡ್ತಾ ನೇರವಾಗಿ ಪಾಕಿಸ್ತಾನಕ್ಕೆ ಬಂದರು. ನನಗೂ ಕುತೂಹಲ ಇದ್ದಿದ್ದು, ಈ ಇವತ್ತೇನಾದ್ರೂ ಅವರು ಪಾಕಿಸ್ತಾನದ ಹೆಸರು ಹೇಳದೆ ಭಾಷಣ ಮಾಡಿಬಿಟ್ರೆ it will be very good episode for me. So ಪಾಕಿಸ್ತಾನವನ್ನು U C ಪಾಕಿಸ್ತಾನದ ಹೆಸರು ಹೇಳದೆ ಮಾತನಾಡಿದ ಮೋದಿ, ಮೋದಿ ಪಾಕಿಸ್ತಾನವನ್ನು ಬಿಟ್ಟರು ಅಭಿವೃದ್ಧಿಯನ್ನು ಹಿಡಿದುಕೊಂಡರು. ಮೋದಿಜಿ ಅವರು ವಿಶ್ವದ ಅತಿ ಅತಿ ಎತ್ತರದ ರೈಲ್ವೆ ಸೇತುವೆಯನ್ನು ಉದ್ಘಾಟಿಸಿದವರು, ಅಭಿವೃದ್ಧಿಯನ್ನು ಬಿಟ್ಟು ಬೇರೇನೂ ಮಾತನಾಡಲಿಲ್ಲ. ಹೀಗೆಲ್ಲ ಹೇಳಬೇಕು ಅನ್ನೋದು ನನ್ನ ಆಸೆ ಆಗಿತ್ತು. ಕಾಯ್ತಾ ಕೂತಿದ್ದೆ ಟಿವಿ ಮುಂದೆ. ಯಪ್ಪ ಅಬ್ಬ ಅಬ್ಬ ಬಂದ್ರು ನೋಡಿ, ನನಗೆ ಪಾಕಿಸ್ತಾನ ಜಾಡ್ಸಕ್ ಶುರು ಮಾಡಿಬಿಟ್ರು. ಹೇಗೆ ಅಂತಂದ್ರೆ, ಈಗ ಆಪರೇಷನ್ ಸಿಂಧೂರ ನೆನಪಾದ್ರೆ ಸಾಕು, ಪಾಕಿಸ್ತಾನ ತಿರುಗಿದೆಲ್ಲ ಮಾಡಲ್ಲ, ಇನ್ನು ಪಾಕಿಸ್ತಾನ ಇರೋವರೆಗೆ ಇದು ನೆನಪಿರುತ್ತೆ ಅನ್ನೋ ಟೈಪ್ ಎಲ್ಲ ಹೊಡೆದ್ರು. ಆದ್ರೆ ಚಪ್ಪಾಳೆ ಬೀಳಲಿಲ್ಲ, ಮೌನವಾಗಿದ್ರು. ಅದು ಯಾಕೆ? ಒಂದು, ದೇಶದ ಒಳಗಡೆ ಇದ್ಕೊಬಿಟ್ಟು ನಾವು ಸೇಫ್ ಆಗಿ ಇದ್ಕೊಂಡು, ಈಗ ಬೆಂಗಳೂರಿನಲ್ಲಿ ಇದ್ಕೊಂಡು, ಕರ್ನಾಟಕದಲ್ಲಿ ಇದ್ಕೊಂಡು ನಾವು ದೇಶಭಕ್ತಿ ಬಗ್ಗೆ ಮಾತನಾಡಿ ಬಹಳ ಈಸಿ ಆಗುತ್ತೆ. ಅಥವಾ ನಮ್ಮ ಸ್ಟುಡಿಯೋಗಳಲ್ಲಿ ಕೂತ್ಬಿಟ್ಟು ಉಗ್ರಗಾಮಿ ನ್ಯಾಷನಲಿಸ್ಟ್ ಪತ್ರಕರ್ತ ಕಚ್ಚ ಕಚ್ಚ ಅಂತ ನಾನು ಭಾಷಣ ಹೊಡೆಯೋದು, ಪಾಕಿಸ್ತಾನ ಕಟ್ಟ ಮುಗಿಸುದಿ ತಲೆ ಕಲೆ ಪಲೆ ಮುಗೀತು ಪಾಕಿಸ್ತಾನ, ಈ ರೀತಿ ಮಾತಾಡೋಕೆ ಬಹಳ ಸುಲಭ. ಆದರೆ ಗಡಿಯಲ್ಲಿ ಇದ್ದವರಿಗೆ ಕಷ್ಟ. ಯಾಕೆಂದ್ರೆ ಈ ಜಮ್ಮುವಿನ ಈ ಪ್ರಧಾನಿಯವರ ಸಭೆ ಇತ್ತಲ್ಲ, ಅಲ್ಲಿ ಭಾಗವಹಿಸಿದ ಬಹಳಷ್ಟು ಜನ ಆ ಗಡಿ ಪ್ರದೇಶದಲ್ಲಿ ಇದ್ದವರು. ಅಲ್ಲಿಯ ಜನ ಅಭಿವೃದ್ಧಿಯನ್ನ ಕೇಳ್ತಾ ಇರಲಿಲ್ಲ, ಅಲ್ಲಿಯ ಜನ ಕೇಳ್ತಾ ಇದ್ದದ್ದು ಬಂಕರ್ಗಳನ್ನು. ಈ ಬಂಕರ್ ವಿಚಾರವನ್ನು ಮೋದಿ ತಮ್ಮ ಭಾಷಣದಲ್ಲಿ ಪ್ರಸ್ತಾಪ ಮಾಡಿದ್ರು. ಹತ್ತು ಸಾವಿರ ಬಂಕರ್ಗಳನ್ನ ನಾವು ಬಂದ ಮೇಲೆ ನಿರ್ಮಿಸಿದ್ದೇವೆ ಅಂತ. ಜನ ಮತ್ತೆ ಆಸೆಯ ಕಣ್ಣಿನಿಂದ ನೋಡ್ತಿದ್ರು, ಇನ್ನಷ್ಟು ಬಂಕರ್ಗಳು ಯಾವಾಗ? ಯಾಕೆಂದ್ರೆ ಅವರಿಗಿದ್ದ ಚಿಂತೆ, ಯಾವ ಕ್ಷಣದಲ್ಲಿ ಹೋಗಿ ಬಂಕರ್ನಲ್ಲಿ ಅಡಗಿ ಕುಳಿತುಕೊಳ್ಬೇಕು, ಯಾವ ಕ್ಷಣದಲ್ಲಿ ಹೋಗಿ ತಮ್ಮ ಕುಟುಂಬವನ್ನ ಈ ಪಾಕಿಸ್ತಾನಿ ಶೆಲ್ಗಳಿಂದ ತಪ್ಪಿಸಿಕೊಂಡು ಕಾಯಬೇಕು, ಸಂಸಾರ ಇಟ್ಕೋಬೇಕು, ಯಾವಾಗ ಶೆಲ್ಲಿಂಗ್ ಬಂದು ಬೀಳುತ್ತೆ, ಈ ಆತಂಕ ಅವರದ್ದು. ಈ ಆತಂಕದಲ್ಲಿ ಕೂತಂತಹ ಅಲ್ಲಿಯ ಜನರ ಮನಸ್ಥಿತಿ ಮೋದಿಜಿ ಅವರಿಗೆ ಅರ್ಥನೇ ಆಗಿಲ್ಲ. ಅವರು ಪಾಕಿಸ್ತಾನದ ಮಾತನಾಡ್ತಾ ಅತ್ಯಾಧುನಿಕ ಶಸ್ತ್ರಾಸ್ತ್ರ ಮಾತಾಡ್ತಾ ಇದ್ರು. ಭಾರತ ಸೆಲ್ಫ್ ಸಫಿಸಿಯೆಂಟ್ ಮತ್ತು ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳಿಗೆ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನು ಕಳಿಸುವ ಮೊದಲ ರಾಷ್ಟ್ರ ಆಗುತ್ತೆ ಎಂದರು. ಜನ ತಪ್ಪಳೆ ಹೊಡೆದಿಲ್ಲ. ಯಾಕೆಂದ್ರೆ ಅಲ್ಲಿಯ ಜನರ ಮನಸ್ಸಿನ ಒಳಗಡೆ ಆತಂಕ ಮನೆ ಮಾಡಿತ್ತು. ಅವರಿಗೆ ಯುದ್ಧ ಅಂದಕ್ಷಣ ಸಾವಿನ ದೃಶ್ಯ ಅವರ ಕಣ್ಮುಂದೆ ಬರ್ತಾ ಇತ್ತು. ಹೊಸ ಹೊಸ ಶಸ್ತ್ರಾಸ್ತ್ರಗಳನ್ನ ತೆಗೆದುಕೊಳ್ತೀವಿ ಅಂದ ತಕ್ಷಣ ಯಾವ ಕ್ಷಣದಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಮತ್ತೆ ಯುದ್ಧ ಪ್ರಾರಂಭ ಆಗುತ್ತೋ, ನನ್ನ ಕುಟುಂಬವನ್ನ ನಾನು ಹೇಗೆ ಉಳಿಸ್ಕೊಳ್ಳಿ, ನನ್ನ ಜೀವವನ್ನ ಹೇಗೆ ಉಳಿಸ್ಕೊಳ್ಳಿ, ನನಗೆ ಅಡಗೋದಕ್ಕೆ ಬಂಕರ್ಗಳು ಬೇಕಾದಷ್ಟು ಇಲ್ವಲ್ಲ ಅನ್ನುವ ಮಾತು. ಆ ಮನಸ್ಥಿತಿಯಲ್ಲಿದ್ರು. ಆ ಸಂದರ್ಭದಲ್ಲಿ ಮೋದಿಯವರು ಮತ್ತೆ ಅವರಿಗೆ ಅರ್ಥ ಆದವರಾಗಿ ಯಾರ್ಯಾರು ಈ ಭಾರತ ಪಾಕಿಸ್ತಾನದ ಈ ಸಂಘರ್ಷದಲ್ಲಿ ಹಾನಿಯನ್ನ ಅನುಭವಿಸಿದ್ದಾರೆ, ಮನೆಗಳನ್ನ ಅವರಿಗೆ ಕಳೆದುಕೊಂಡಿದ್ದಾರೆ ಅಂತ ನಾಶ ಆಗಿದೆ, ಅವರಿಗೆ ಎಕ್ಸ್ಟ್ರಾ ಮತ್ತೆ ಎರಡು ಲಕ್ಷ ರೂಪಾಯಿ ಕೊಡಲಾಗುವುದು ಅಂತ. ಅರ್ಧದಷ್ಟು ಇದಾದರೆ ಸಾವಿದಾದರೆ ಆಗಿದ್ರೆ ಮತ್ತೊಂದು ಲಕ್ಷ ಕೊಡ್ತೀವಿ, ಇದು ಎಕ್ಸ್ಟ್ರಾ ಈಗ ಕೊಟ್ಟಿದ್ದು ಅಂದರು. ಜನರಲ್ಲಿ ಪ್ರತಿಕ್ರಿಯೆ ಇರಲಿಲ್ಲ. ಯಾಕೆಂದ್ರೆ ಅವರಿಗೆ ಯುದ್ಧ ಹೆದರಿಸ್ತಿತ್ತು. ಮತ್ತು ಈಗ ನಡೆದ ಯುದ್ಧದಲ್ಲಿ ಗಡಿಯಲ್ಲಿ ತಾವು ಮನೆಯನ್ನ ಕಳೆದುಕೊಂಡದ್ದು, ತಮ್ಮ ಕುಟುಂಬದ ಯಾರನ್ನೋ ಕಳೆದುಕೊಂಡದ್ದು, ಆ ನೋವು ಅವರ ಮನಸ್ಸಿನಲ್ಲಿ ಬಡದ. ಆದ್ರಿಂದ ಅವರಿಗೆ ಯುದ್ಧದ ಭಾಷೆ ಬೇಕಾಗಿರ್ಲಿಲ್ಲ, ಅವರಿಗೆ ಪಾಕಿಸ್ತಾನದ ಭಾಷೆ ಬೇಕಾಗಿರ್ಲಿಲ್ಲ, ಅವರಿಗೆ ಭಾರತ ಶಸ್ತ್ರಾಸ್ತ್ರಗಳ ಒಂದು ಬಹುದೊಡ್ಡ ರಾಷ್ಟ್ರವಾಗಿ ಪರಿವರ್ತನೆ ಆಗ್ಬೇಕು ಅನ್ನುವ ಆಸೆ ಅವರಿಗಿರ್ಲಿಲ್ಲ. ಅವರಿಗೆ ಆಸೆ ಇದ್ದದ್ದು ಶಾಂತವಾಗಿ ಬದುಕುವಂಥದ್ದು, ಗಡಿಯಲ್ಲಿ ನಡೆಯುವಂತಹ ಶೆಲ್ಲಿಂಗ್ ದಾಳಿ ನಡೆದೇ ಇರುವಂತಹದ್ದು, ತಾವು ಸ್ವತಂತ್ರ ಸ್ವತಂತ್ರವಾಗಿ ಓಡಾಡುವಂತೆ ಆಗ್ಲಿ ಅನ್ನುವ ಆಸೆ. ಆದರೆ ಒಂದೊಮ್ಮೆ ಆದರೆ ಬದುಕುಳಿಯೋದಕ್ಕಾಗಿ ಬಂಕರ್ಗಳನ್ನ ನಿರ್ಮಿಸಿ ಅನ್ನುವುದು, ಅದು ಬಿಟ್ಟು ಬೇರೆಯವರು ಇರಲೇ ಇಲ್ಲ. ಆದ್ರಿಂದ ಮೋದಿಯವರ ಈ ಭಾಷಣ ಏನಿದೆ, ಅವರು ಜಮ್ಮುವಿನಲ್ಲಿ ಆಡಿರುವ ಈ ಮಾತು ಜಮ್ಮು ಕಾಶ್ಮೀರ ಮೊದಲಾದ ಭಾರತದ ಗಡಿ ಪ್ರದೇಶವನ್ನ ಬಿಟ್ಟು ಉಳಿದ ಕಡೆ ಅತ್ಯುತ್ತಮವಾಗಿ ಸೇಲ್ ಆಗತ್ತೆ. ಒಳ್ಳೆ ಸೇಲ್, ಜನರಿಗೆ ಬಹಳ ಖುಷಿ ಆಗತ್ತೆ. ರಾಷ್ಟ್ರೀಯವಾದಿ ಪತ್ರಕರ್ತರು ಈಗಲೂ ಸ್ಟಾರ್ಟ್ ಮಾಡಿದ್ದಾರೆ, ಪಾಕಿಸ್ತಾನಕ್ಕೆ ಪ್ರಧಾನಿ ಎಚ್ಚರಿಕೆ, ಹುಷಾರ್, ಹೆದರ್ ಹಾಕ್ ಹಾಕ್ ಮಲಗಿಸ್ತಾ ಇದ್ದಾರೆ. ಪ್ರಧಾನಿಯವರ ಭಾಷಣ, ನಾವು ಶಸ್ತ್ರಾಸ್ತ್ರಗಳಲ್ಲಿ ಸೆಲ್ಫ್ ಸಫಿಸಿಯೆಂಟ್ ಅಂತ ಹೊಡಿತಾ ಇದ್ದಾರೆ. ಚಾನೆಲ್ನ ರಾಷ್ಟ್ರೀಯವಾದಿಗಳಿಗೆ ಅಂತೂ ಅತಿ ಸಂತೋಷ ಆಗಿದೆ, ಖುಷಿಯಾಗಿದೆ. ಮತ್ತೆ ಪಾಕಿಸ್ತಾನದ ಜೊತೆ ಯುದ್ಧ ನಡೀಬೋದು, ಮುಗಿಸ್ಬೋದು ಅಂತ. ಯಾಕಂದ್ರೆ ಬಹಳ ಈಸಿ ಅಲ್ವಾ, ಇಲ್ಲೆಲ್ಲೋ ದಕ್ಷಿಣದಲ್ಲಿ ಚೆನ್ನೈನಲ್ಲೋ ಬೆಂಗಳೂರಿನಲ್ಲೋ ಇಲ್ಲೆಲ್ಲ ಕೂತು ಬಿಟ್ಟು, ಹಾಗೇನೆ ರಿಪಬ್ಲಿಕ್ ಟಿವಿ ಅರ್ನಬ್ ಚಾನಲಲ್ಲಿ ಕೂತು ಕೂಗಾಡುವುದು ಬಹಳ ಬಹಳ ಅದು ಖುಷಿ ಕೊಡುವಂಥದ್ದು. ಯಾಕಂದ್ರೆ ಏನಾದರೂ ಬಹುಮಟ್ಟಿಗೆ ಗುಂಡು ಶೆಲ್ಲಿಂಗ್ ಇಲ್ಲಿ ಬರಲ್ವಲ್ಲ, ಬರೋದಲ್ಲಿ. ಆದ್ದರಿಂದ ಇಲ್ಲಿ ಯುದ್ಧೋನ್ಮಾದವನ್ನ ಉಂಟು ಮಾಡುವುದು ಈಸಿ. ಪ್ರಧಾನಿಯವರು ಏನೋ ಜಮ್ಮುವಿನಲ್ಲಿ ಯುದ್ಧೋನ್ಮಾದವನ್ನ ಉಂಟು ಮಾಡುವ, ಉತ್ತೇಜಿಸುವ ರೀತಿಯಲ್ಲಿ ಭಾಷಣ ಮಾಡಿದ್ರಲ್ಲ, ಆ ಭಾಷಣ ಜಮ್ಮು ಕಾಶ್ಮೀರದ ಜನರಿಗೆ ತಲುಪಲೇ ಇಲ್ಲ. ಆದ್ದರಿಂದ ಅವರ ನಿರೀಕ್ಷೆ ಚಪ್ಪಾಳೆ ಬೀರಲಿಲ್ಲ. ಇನ್ನು ಇದನ್ನು ಭಕ್ತರು ಬೇರೆ ರೀತಿ ಹೇಳ್ಬೋದು. ಪ್ರಧಾನಿಯವರ ಭಾಷಣ ನಡೆದ ಜಮ್ಮುವಿನಲ್ಲಿ, ಅದು ಹಿಂದೂ ಡಾಮಿನೇಟೆಡ್ ಏರಿಯಾ, ಅಲ್ಲೇ ಬಂದಿಲ್ಲ. ಯಾಕೆಂದರೆ ಅಲ್ಲಿ ಹಲವು ಮನೆಗಳು ನಾಶ ಆಗಿದ್ದು, ಹಲವು ಕುಟುಂಬಗಳು ತಮ್ಮವ್ರನ್ನ ಕಳೆದುಕೊಂಡಿದ್ರು. ಆದ್ದರಿಂದ ಅವರು ಬಂಕರ್ಗಳ ಬಗ್ಗೆ ಆಲೋಚನೆ ಮಾಡ್ತಿದ್ರು, ಇನ್ನಷ್ಟು ಬಂಕರ್ಗಳು ಬೇಕು ಅಂತ. ಮೋದಿಯವರು ಇದನ್ನ ರಾಜಕೀಯವಾಗಿ ಹೇಗೆ ಬಳಸ್ಕೋಬಹುದು, ಮುಂದಿನ ಚುನಾವಣೆಯಲ್ಲಿ ಇದು ಯಾವ್ದಾದ್ರು ಪರಿಣಾಮ ಬೀರುತ್ತೆ, ಬಿಹಾರದಲ್ಲಿ ಯಾವ ರೀತಿ ಪರಿಣಾಮ ಬರುತ್ತೆ ಅಂತ ತಕ್ಕಡಿ ಹಿಡಿದು ತೂಕ ಮಾಡಿ ತಮ್ಮವರು ಬರೆದು ಕೊಟ್ಟ ಭಾಷಣವನ್ನ ನಾಟಕೀಯ ರೀತಿಯಲ್ಲಿ ಪ್ರೆಸೆಂಟ್ ಮಾಡಿದ್ರು. ಹಾಗೇನೆ ಇದೆಲ್ಲದರ ನಡುವೆ ಕೂಡ ಇದೆಲ್ಲದರ ನಡುವೆ ಕೂಡ ಈ ಒಂದು ರೈಲ್ವೆ ಸೇತುವೆ ಆದದ್ದು ಮತ್ತು ಇದು ನಮ್ಗೆ ಖುಷಿ ಕೊಡುವಂಥದ್ದು. ಆ ವಿಚಾರಕ್ಕೆ ನಾನು ಬಿ ಜೆ ಪಿ ಸರ್ಕಾರವನ್ನು ಎಸ್ ಶ್ಲಾಘಿಸ್ತೀನಿ. They did it fast, no no doubt about that. ಹೀಗಾಗಿ ನೀವು ಕನ್ಯಾಕುಮಾರಿಯಿಂದ ವೈಷ್ಣೋದೇವಿಯವರೆಗೆ ನಿಮಗೆ ರೈಲು ಸಂಪರ್ಕ ಸಿಗುತ್ತೆ. ಸೊ ಕನ್ಯಾ ಕನ್ಯಾಕುಮಾರಿ ಎಕ್ಸ್ಪ್ರೆಸ್ನಲ್ಲಿ ನೀವು ಹತ್ತಿ ಹೋಗಿ ಕಾಶ್ಮೀರದಲ್ಲಿ ಶ್ರೀನಗರದಲ್ಲಿ ಇಳಿದರೆ ಶ್ರೀನಗರದಿಂದ ನೀವು ವೈಷ್ಣೋದೇವಿಯವರೆಗೆ ಹೋಗ್ಬೋದು. ಸೊ ಇದೊಂದು ಕನಸು ಈಡೇರಿದೆ. ಇದನ್ನು ಫಾಸ್ಟಾಗಿ ಮೋದಿಯವರು ಮಾಡಿದ್ದಾರೆ. ಅದಕ್ಕಾಗಿ ಬಿ ಜೆ ಪಿಯನ್ನು ಮೋದಿಯವ್ರನ್ನ ಶ್ಲಾಘಿಸ್ತೀನಿ. ಆದರೆ ಮೋದಿಯವರು ಎಷ್ಟು ನ್ಯಾಚುರಲ್ ಆಗಿರೋದು ಬಹಳ ಒಳ್ಳೆಯದು. ಆಯಾ ಸಂದರ್ಭಕ್ಕೆ ತಕ್ಕಾಗಿ ಇಸಿ ಬೇರೆಯವರ ನೋವನ್ನು ಅರ್ಥ ಮಾಡಿಕೊಳ್ಳೋದಿದೆಯಲ್ಲ, ಅದು ಬಹಳ ಮುಖ್ಯ. ಸಾವಿನ ಮನೆಯ ಎದುರು ಇತಿ ಇದ್ದಂತಹ ಜನಗಳಿಗೆ ನಿಮ್ಮ ಇಂತಹ ಭಾಷಣಗಳು ಎಷ್ಟರ ಮಟ್ಟಿಗೆ ಇಷ್ಟ ಆಗ್ತವೆ ಅನ್ನೋದು ಅವರ ಯೋಚನೆ ಮಾಡಬೇಕು. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ನನಗೆ ಶ್ರೀರಕ್ಷೆ. ನನಗೆ ಧ್ವನಿ ಕೊಡುವವರು ತಾವು, ನನ್ನನ್ನು ಪ್ರೀತಿಸುವವರು ತಾವು, ತಮ್ಮ ನನ್ನನ್ನು ಆಶೀರ್ವದಿಸುವವರು ತಾವು. Hats off to you. ನಮಸ್ಕಾರ.